ಇನ್ನು ವಿಧಾನಪರಿಷತ್ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆ ಮೊದಲ ಪ್ರಾಶಸ್ತ್ಯದ ಮೊದಲ ಹಂತದ ಮತ ಎಣಿಕೆ ಅಂತ್ಯವಾಗಿದೆ. ಮೊದಲ ಹಂತದಲ್ಲಿ 7,000 ಮತಗಳ ಎಣಿಕೆ ಮುಕ್ತಾಯವಾಗಿದೆ. ಮೊದಲ ಹಂತದಲ್ಲಿ 200 ಮತಗಳ ಮುನ್ನಡೆಯನ್ನ Ramesh Babu ಕಾಯ್ದುಕೊಂಡಿದ್ದಾರೆ. ನಂತರ ಸ್ಥಾನದಲ್ಲಿ ಸ್ವತಂತ್ರ ಅಭ್ಯರ್ಥಿಗಳಾದ ರಾಯಲ್ ರಾಮಕೃಷ್ಣ, ಡಾಕ್ಟರ್ ನಾಗರಾಜ್ ಇದ್ದಾರೆ. ಮೊದಲ ಪ್ರಾಶಸ್ತ್ಯದ ಎಣಿಕೆ ಮುಗಿಯೋಕೆ ಇನ್ನೆರಡು ಸುತ್ತು ಬಾಕಿ ಉಳಿದಿದೆ. ವಿಧಾನಪರಿಷತ್ಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಯ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಮೊದಲ ಪ್ರಾಶಸ್ತ್ಯದ ಮೊದಲ ಹಂತದ ಮತ ಎಣಿಕೆ ಅಂತ್ಯವಾಗಿದ್ದು, ಮೊದಲ ಹಂತದಲ್ಲಿ 7,000 ಮತಗಳ ಎಣಿಕೆ ಮುಕ್ತಾಯವಾಗಿದೆ. ಮೊದಲ ಹಂತದಲ್ಲಿ 200 ಮತಗಳ ಮುನ್ನಡೆಯನ್ನ Ramesh Babu ಕಾಯ್ದುಕೊಂಡಿದ್ದಾರೆ. ನಂತರದ ಸ್ಥಾನಗಳಲ್ಲಿ ಸ್ವತಂತ್ರ ಅಭ್ಯರ್ಥಿಗಳಾದ ರಾಯಲ್ ರಾಮಕೃಷ್ಣ ಹಾಗೆ ಡಾಕ್ಟರ್ ನಾಗರಾಜ್ ಇದ್ದಾರೆ. ಇನ್ನು ಎರಡು ಸುತ್ತು ಬಾಕಿ ಇದ್ದು, ಮೊದಲ ಪ್ರಾಶಸ್ತ್ಯದ ಮತ ಎಣಿಕೆ ಕಾರ್ಯ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮುಕ್ತಾಯ ಆಗಲಿದೆ.